Hey guys, welcome back to new vlog. ಕಾಲೇಜ್ಗೆ ರೆಡಿ ಆಗಿದ್ದೀನಿ ಗುರು. ಅದೇ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ನಲ್ಲ, ಇವತ್ತು ಸ್ಯಾಟರ್ಡೆ ಕಾಲೇಜ್ ಐತೆ ಅಂತ. ಟೈಮು ಒಂದು ಎಂಟು ಕಾಲಾಗೈತೆ. ಇವ್ನು ಸಾತ್ವಿಕಿಗೆ ವೆಯ್ಟ್ ಮಾಡ್ತಿದ್ದೀನಿ, ಹಂಗೆ ಒಟ್ಟಿಗೆ ಹೋಗೋಣ ಅಂತ. ಏನ್ಲ ಹಿಂದಿಂದೇನೆ ತಿರುಗ್ತಿದ್ಯಾ? ಹ್ಞೂ ಸುಮ್ಮನೆ ಕೆರಿಯಲ್ಲ. ಈ ಬಟ್ಟೆ ಮೇಲೆ ಹತ್ತಿದ್ರೀಗ ನಡೆ, ಅಲ್ಲಿ ಕುತ್ಕಾಲಿ. ಕೂರ್ ಕೂರ್.
ಏನೋ ನೋಡಿದ್ದೆ ನಾನು. ನಾನು ನಿಂದ ಮಾಡ್ತೀನಿ ತಡಿಲೆ.
ಅನ್ಕೋ.
ನಿಂದ ನನ್ನ ಆಗುತ್ತೆ ಸಖತ್ತು ದಪ್ಪ ಕೈ ಇದೆ.
ಗೈಸ್ ನಮ್ ರಾಘು ನನಗ್ ಮಾಡ್ಲಾ, ಸ್ವಲ್ಪ ಗಟ್ಟಿಗೆ ಇಟ್ಕತೀನಿ, ಟ್ರೈ ಮಾಡು.
ಗಟ್ಟಿಗೆ ಇಟ್ಕೊಂಡು ಲೂಸ್ ಬಿಡ್ಬೇಕು.
ಹ್ಞೂ
ಎರಡು ಕೈಲ ಗಟ್ಟಿಲಿ ಇಟ್ಕೊಂಡು ಎರಡು ಕೈಲಿ ಅಮ್ತೀನಿ, ಎರಡು ಕೈಲಿ ಅಮ್ತೀನಿ.
ಹಾ ಗಟ್ಟಿಗೆ ಇಟ್ಕೊಂಡ್ರೆ ಹ್ಞೂ ಹೌದಾ?
ಸಣ್ಣ ಕೈ ಇದ್ರೆ
ಅಪ್ಪ
ನೋವುತ್ತ ನಿನಗೆ?
ಮತ್ತೆ ಲೋ ನಿಂಗ್ ನಿಂದಾರ್ ಫ್ಲೆಕ್ಸಿಬಲ್ ಕೊಡಿಲಿ ಆಯ್ತಿಲ್ಲ ಅಲ್ಲ?
ನೋವಲ್ಲ ಇವನು.
ಇಲ್ಲ ನಿಂದಿಲ್ಲಿ ಪ್ರೆಸ್ ಮಾಡ್ಬೇಕಿರೇನೋ ಗೊತ್ತಾಗ್ತಾ ಇದೆ ನೀನ್ ಫ್ಲೆಕ್ಸಿಬಲ್ ಅನ್ನೋದು.
ತಡಿಯಪ್ಪ, ಇವಾಗ ನೋತೈತೆ.
ಇಲ್ಲ ಮಾಡ್ ಮಾಡು, ಇಲ್ಲ ಮಾಡ ಮಾಡ ಶರತ್, ಒಂದ್ಸಲ ಮಾಡಿ ನೋಡೋಣ.
ಕೊಳ್ಳ ಕೊಳ್ಳ, ನಾನ್ ನೋಡ್ತೀನಿ ಈಗ.
ಅಯ್ಯ ನೋವಾಯ್ತು, ನಿಜ ನೋವಾಯ್ತು.
ನೋವಾಗ ಒಂದು
ಎರಡ್ ಕೈ ಅಲ್ಲಿ ನೋವಾಗುತ್ತೆ.
ಯಾರ್ ನೋವಾಯ್ತು? ತಡಿ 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 ತಡಿ, ಯಾವ ಮಾಡ,
ಸಿಗ್ತಲ್ಲ.
ಅವ್ನ್ ಮಿಷಿನ್ ಏನಾರು ಅಂತ ಇವಂದು ಸ್ವಲ್ಪ ಕೈ ಸಣ್ಣ ಆಯ್ತಲ್ಲ, ಅದಕ್ಕೆ ಇದಾಗ.
ಕಂಟ್ರೋಲ್ ಮಾಡ್ಕ. ಯಾರ್ ನೋವಾಯ್ತು?
ಇವಂದು ಇವನ್ ದಮ್ ಆಯ್ತು ಕಣ, ಇವನ್ ಕೈಲಿ ಮಾಡಿಸ್ಕ, ಇವನ್ ಕೈಲಿ ಮಾಡಿಸ್ಕ.
ಎಲ್ಲಿ ಒಂದ್ಸಲ ಅಲ್ಲ, ಒಂದ್ಸಲ ಮಾಡು, ಸ್ವಲ್ಪ ಮೆತ್ತಗೆ ಮಾಡು.
ಹಲೋ ನೋವು ಕಣ.
ಸತ್ತಾಯ್ತಾನೇನೋ.
ಇವನ್ ಚೆನ್ನಾಗ್ ಅಮುಕ್ದ.
ಹಿಂಗ್ ಜಾಯಿಂಟ್ ಇದೆಯಾ ಇದು?
ಲೋ ಇಲ್ಲಿ ನೋಡಿ, ಇವನ್ ಇವ್ನ್ ನೋಡಿಲ್ಲ ಇಲ್ಲಿ ಹೆಂಗ್ ಪವರ್ ಕಾಣಿಸ್ತಾ ಐತೆ ಅಂತ ಪೂರ್ತಿ.
ಬಲ ಬಲ. ಜಾಯಿಂಟ್ ಇದಲ್ಲ.
ವಾ ಓಯ್ ಹೆಂಗ ಜಾಯಿಂಟು
ಯಾರ ನಿಂದು ಬೆರಳು?
ಜಾಯಿಂಟ್ ಏನೋ ಬೈ ಬರುತ್ತೆ.
ಅದು ಹಂಗೆ ಇದು ಹಂಗೆ.
ಇಲ್ಲ ಕತ್ರಿ ಕುಯ್ಕೊಳಕ್ಕಾಗಲ್ವಾ? ಚೆನ್ನಾಗೈತ್ ಕಣ, ನಂಗಿದ್ರೆ ಲಕ್ ಅಂತಾರೆ.
ಹೃತಿಕ್ ರೋಷನ್ ನೋಡಿಲ್ವಾ?
ಗೈಸ್ ನಮ್ ಭವನ್ ಏನೋ ಅವ್ನ್ ಸ್ಕೂಟಿ ಕೀ ಅವ್ನ್ ಸ್ಕೂಟಿಲೇ ಬಿಟ್ಟವನಂತೆ, ಎಲೆಕ್ಟ್ರಿಕ್ ಸ್ಕೂಟಿ. ಈಗ ಕೀ ಅವನಾರು ಎತ್ತಿರ್ಬೇಕು, ಚೆನ್ನಾಗಿರ್ತದೆ ಭವನ್.
ಕೈ ಎತ್ತಿರ್ಲಿ, ಗಾಡಿ ಎತ್ತಿದ್ರೆ ಹೊಸ ಗಾಡಿ ಬರುತ್ತೆ.
ಲಾ ನೋಡ್ದ ಭವನ್, ಅದೇನೋ ನೀನು ಲಾರಿ ಲಾರಿ ಅಂತ ಹೇಳಿದ್ದಲ್ಲ, ಅದ್ ಹಾಕಿದೀನಿ ನೆನ್ನೆ.
ಲಾರಿಯಾ ಏನ್ ಶೋಕಿ ಇಲ್ಲ ಕಣ
ಕ್ಯಾಮ
ಗಡ್ಡ ಬಿಡ್ಬೇಕು ಈಗ, ಬಿಡೋಣ.
ಕೀ.
ಯಾವ್ದದು ಸ್ಟೈಲು?
ಇಲ್ಲೇ ಬಿಟ್ಟೋಗಿದ್ದೇನ
ವಿಡಿಯೋ ವಿಡಿಯೋ ಇಲ್ಲ,
ಸ್ಕೂಟಿ ನಿಜ?
ಏನಾರ ಸಾತ್ವಿಕಾರ ಎತ್ತಿರ್ತಾನ.
ಲೇ ಕ್ಲೀನಾಗಿ ನೋಡ ಜಾಬಲ್ಲೇ. ಇಲ್ಲ ಎಲ್ಲಿ ಬಿಟ್ಟಿದ್ದೆ?
ನಮ್ಗೆ ಗೊತ್ತೇ ಇಲ್ಲ ಅವನ.
ಸ್ಕೂಟಿಲೇ ಬಿಟ್ಟಿದೆ ಅನ್ಕಂಡೆ, ಜಾಬಲ್ಲಿ ಇರ್ಲಿಲ್ವಲ್ಲ.
ಅಲ್ಲ ಇಲ್ಲಿ ಇಲ್ಲಿ ಸೀಟ್ ಹತ್ರ ಬಿಟ್ಟಿದ್ದ, ಫ್ರಂಟ್ ಅಲ್ಲ?
ಸೀಟ್ ಹತ್ರ ಅನ್ಸುತ್ತೆ ಬುಕ್ ಎತ್ಕೊಂಡ್.
ಲೋ ಸೀಟ್ ಹತ್ರ ಇದ್ರೆ ಲೋ ಪರಿಣಿತ್ ಕೊಡ ಒಂದ್ ಕೀನಾ.
ಏನೋ ಅನ್ಕೊಂಡೆ ನಾನು. ಲೋ, ಎಲ್ಲೋ ಹೋಯ್ತು. ಬ್ಯಾಗೇ ತಂದಿಲ್ಲ ಇವತ್ತು, ಇವತ್ತು ಬ್ಯಾಗೇ ತಂದಿಲ್ಲ.
ಕಾಣೆಯಾಗಿದೆ, ಕಂಪ್ಲೇಂಟ್ ರೈಸ್ ಮಾಡು ಪೊಲೀಸ್ಗೆ ಹೋಗ್ಬಿಟ್ಟು.
ಬಿಡೋ, ಹೊಸ ಹೊಸ ಗಾಡಿ.
ಹೊಸ ಗಾಡಿ ಇನ್ನೊಂದು ಸಿಕ್ತಲ್ಲ ಚಾನ್ಸ್.
ಹೊಸ ಗಾಡಿ ಹೋಗ್ ಹೋಗಿದ್ರೆ ಹೊಸ ಗಾಡಿ. ಲೋ ಎಲ್ ಎಲ್ ಬಿಟ್ಟೆ ನಾನು ಕೀ ತಗೊಂಡ ರಾಘು ನಿನ್ನ ಹತ್ರ ಅದೇ ಬುಕ್ ತಗೊಂಡೆ ನೋಡು ಬೆಳಿಗ್ಗೆ.
ಲೋ ಎಲ್ಲಾರು ಕೆಳಗಡೆ ಎಲ್ಲಾರು ಬಿದ್ದೆ, ಕೆಳಗಡೆ ಎಲ್ಲಾರು ಬಿದ್ದೈತೆ ನೋಡ್ಲಾ.
ಆಮೇಲೆ
ಇಲ್ಲ ಹಾಕಿದ ಅಕ್ಕಿನ, ಇಲ್ಲ ಹಾಕಿದೆ, ಇಲ್ಲ ಹಾಕಿದ ಅಕ್ಕಿನ.
ಹಾ ಇಲ್ಲ ಹಾಕ್ಬಿಟ್ಟು ಇಲ್ಲ ಹಾಕ್ಬಿಟ್ಟು ತೆಗ್ದೆ ಬುಕ್ನ ತಗೊಂಡೋಗ್ಬಿಟ್ಟು ಆಮೇಲೆ ಜೋಬಲ್ಲಿ ಇಟ್ಕೊಂಡು ಇಲ್ಲೋ ಮರ್ತೋಗಿದ್ದೆ.
ಹಂಗಾರೆ ಇಲ್ಲೇ ಯಾವನಾರು ಚೋದಿರ್ತಾನೆ ಪಕ್ಕ.
ಇಲ್ಲೇ ಹಾಕಿದ್ದೆ ಅವನ ತಗೊಂಡು ಅಂತ
ಬಿಡು, ಯಾವನ ಇಲ್ಲ ಇಲ್ಲ ಸೆಕ್ಯೂರಿಟಿ ಕೇಳದವ,
ಯಾವನಾರು ಎತ್ತವನ? ಹಾ
ಸೆಕ್ಯೂರಿಟಿ ಕೇಳದ ಬರ್ಲಾ? ಸೆಕ್ಯೂರಿಟಿ ಕೇಳದ
ಎತ್ತಿರ್ಬೋದು ಹಾಕೋತೀನಿ.
ಗೈಸ್, ನಾನು ಹೇಳ್ದಂಗೆ ಆಯ್ತು ನೋಡಿ, ಭವನಿನ್ ಕೀ ಯಾರೋ ತಗೊಂಡವ್ರೆ. ಈನ ಇವನು ಇಲ್ಲಿ ಇಲ್ಲೇ ಬಿಟ್ರೆ ಮತ್ತೆ ಇನ್ನೇನ್ ಮತ್ತೆ ಕೇರ್ಲೆಸ್ ಹಿಂಗೋ.
ಕೇರ್ಲೆಸ್.
ಕೀ ಇಲ್ಲೇ ಬಿಡಿ, ಕೀ ತಗೊಂಡ್ ಗಾಡಿ ಎತ್ಕೊ ಹೋದ್ರೆ ಮುಗೀತು, ಎಲೆಕ್ಟ್ರಿಕ್ ಗಾಡಿ.
ಹ್ಞೂ ಕಡ ಅಲ್ಲಿ ಸಿ ಸಿ ಕ್ಯಾಮ್ರಾದಲ್ಲಿ ತಗ್ ಚಕ್ಕಿಸ್ಬೋದಿತ್ತು. ಲೋ ಎಲ್ಲೈತೆ ಇವಾಗ? ಲೋ ಇವ್ನ್ ನೋಡಪ್ಪ ಇಲ್ಲೇ ಬಿಟ್ಟಾನೆ.
ಏ ಅದು ಪೆಟ್ರೋಲ್
ಲೋ ಎಲ್ಲಥು ಇವಾಗ ಎಲ್ಲಿ ಕೀ ಎಲ್ಲಿ ಹುಡ್ಕೊಳೋದು?
ಮನೇಲಿ ಬೈತಾರ? ನಾ ವ್ಲಾಗ್ ಇಲ್ಲ, ವ್ಲಾಗ್ ನೋಡ್ತೀವಿ, ಮನೇಲಿ ಬೈತಾರ?
ಲೇ ಸಾತ್ವಿ ಬಪ್ಪ ಇಲ್ಲಿ ಒಂದ್ಸಲ ಇವನ್ ಸಾಲ್ವ್ ಮಾಡಿ, ಪ್ರಾಬ್ಲಮ್ ಸಾಲ್ವ್ ಮಾಡ್ಬಾರ ಇಲ್ಲಿ.
ಹಾ
ಬನ್ನಲ್ಲ ಅಂತ ಹಿಂಗ್ ತೆಗೆದ್ಬಿಟ್ಟು ಹಿಂಗ್ ಹಾಕ್ಬಿಟ್ಟು ಕೀ ಮತ್ತೆ ಇಟ್ಕೊಂಡ ಇಲ್ವಾ ಮರ್ತೋಗಿದ್ದೀನಿ.
ನಿನ್ನೆ ನಿಜವಾಗ್ಲೂ ಕೂದಲು ತೆಗ್ಸೋದು ಹೆಂಗ್ ಹೆಂಗಾಯ್ತು ಅಂದ್ರೆ
ಹೆಂಗಾಯ್ತು
ಅದಿಲ್ಲ ಅಂದ್ರೆ ಆನೇ ಆಗಲ್ಲ ಅದು.
ತುಂಬಾ ಬೇಜಾರಾಯ್ತು.
ಗೈಸ್? ನಮ್ ಭವನ್ ಎಂತ ಬುದ್ಧಿವಂತ ಅಂದ್ರೆ ಅವ್ನ್ ಕೀನ ಸೀಟ್ ತೆಗ್ದ್ಬಿಟ್ಟು ಮಿಸ್ ಆಗಿ ಒಳಗಡೆನೆ ಹಾಕ್ಬಿಟ್ಟು ಸೀಟ್ ಲಾಕ್ ಮಾಡವನೆ.
ಒಳಗಡೆನೆ ಹಾಕಿದಾನೆ.
ಈ ಕೀ ಸಿಕ್ತಿಲ್ಲ ಈಗ.
ಏ ಒಳಗಡೆ ನಾನು ಹೆಂಗೆ ಗೊತ್ತಾ, ಹಿಂಗ್ ತೆಗೆದ್ರೆ ಮಾಮೂಲಿ ಬುಕ್ ತೆಗೆದ್ಬಿಟ್ಟು
ಎಲ್ಲಾರು ಎಲ್ಲಾರು ಆದ್ರೆ ಯುದ್ಧದ್ದು ವ್ಲಾಗ್ ತೆಗಿಯೋದು ಯಾವಾಗ ನೋಡಿದ್ರು.
ತೆಗಿಬೋದು.
ನನ್ ಕೀಲಿ ಓಪನ್ ಮಾಡಿ ನೋಡೋದ.
ನನ್ ಕೀಲಿ ಏನಾರು
ನಿನ್ಕಿ ಆಗಲ್ಲ.
ಓಪನ್ ಆಯ್ತಲ್ಲ
ಎಲ್
ನನ್ ಕೀ.
ನಾನು ಆಕ್ಟಿವಾ ಸ್ಕೂಟಿಲಿ ಹೆಂಗ್ ಓಪನ್ ಆಯ್ತು? ಯಾವಾಗ
ನಾ ಬೆಳಗ್ಗೆಲ್ಲ ಇವ್ ನವೀನ ಕೊಟ್ಟಿದ್ದು, ನವೀನ ನೀನ್ ಬಿಟ್ಟಿದ್ದಲ್ಲ ತಗಂಡಿ, ಆಮೇಲೆ ಈಗ ನಮಗ್ ಕೊಟ್ಟಿದ್ದು.
ಬಾರಿ ಮಾಡ್ದ ಇವ್ನ್ ಬಾರಿ ಹೇಳ್ದಾಗ ಓಪನ್ ಮಾಡ್ತೀನಿ ನನ್ ಕೀಲಿ ಅಂತ ಓಪನ್
ನಿನ್ ಕರ್ದ ಕಡೆ ಅವಾಗ್ಲೇ ಹೋಗ್ಬೇಕಾರೆ.
ಆಯ್ತಲ್ಲ ಮತ್ತೆ.
ಗೈಸ್ ಆಕ್ಚುಲಿ ಇವಾಗ ಕಾಲೇಜ್ ಗೈಸ್ ಅಂತೂ ಫೈನಲ್ ಆಗಿ ಕಾಲೇಜೆಲ್ಲ ಮುಗೀತು. ಈಗ ನಾನು ಮತ್ತೆ ರಾಘು ಇಲ್ಲೇ ನಮ್ಮ ಕಾಲೇಜ್ ಎದುರುಗಡೆ ಇದ್ದಿತ್ತಲ್ಲ ಹಾಸನಾಂಬ ಕ್ಯಾಂಟೀನು, ಈಗ ಅಂದ್ರೆ ಟಿಫನ್ ಸೆಂಟರ್, ಈಗ ಇಲ್ಲಿ ಬಂದು ದೋಸೆ ತಿನ್ನೋಣ ಅಂತ ಈಗ ಬಂದಿದೀವಿ ಮಧ್ಯಾಹ್ನ. ಹಂಗೆ ದೋಸೆ ತಿನ್ಕೊಂಡು ಫಿಲಮ್ಗೆ ಹೋಗೋಣ ಅಂತ. ಗೈಸ್ ಈಗ ಎರಡು ಸೆಟ್ ದೋಸೆ ಹೇಳಿದೀವಿ, ನಮ್ಮ ರಾಘುದ್ ಫೇವ್ರೆಟ್ ಸೆಟ್ ದೋಸೆ. ಅಲ್ಲ ರಾಘು?
I really wanna say I really wanna say I really wanna say I love you.
ಇಲ್ಲೇ ಇರೋದ? ಏಯ್ ಇಲ್ಲೇ ಇರೋದಾ?
ರಾಘು ಬಾರ ಹೋಗೋಣ
ಏ ಇಲ್ಲೇ ಸರಿ ಸುಮ್ಮನೆ
ಬಾ. ಪಾಪ್ಕಾರ್ನ್ ಪಾಪ್ಕಾರ್ನ್ ಏನಾರು ತಗೊಬ್ರೋ.
ಇಲ್ಲಿ ಹುಡುಗಿರಿ
ಗೈಸ್ ಈಗ ಇಂಟ್ ತಡಿಲ ಗೈಸ್, ಈಗ ಇಂಟರ್ವಲ್ ಫಿಲಮ್ ಫಿಲಮ್ ಮಾತ್ರ ಸಖತ್ತಾಗೈತ್ ಗುರು, ಒಂಥರ ಕಾಮಿಡಿ ಆಗಿ ಜೊತೆಗೆ ಒಂಥರ ಫುಲ್ಲು ಗೂಸ್ ಬಂಪ್ಸ್. ಚಿಪ್ಸ್ ತಗೊಂಡ್ವಿ ಈಗ ಇಂಟರ್ವಲ್ ಅಲ್ಲಿ.
ತಗೊಳ್ಳ ಅವ್ರಿಗೂ ಕೊಡ.
ಗೈಸ್ ಅರ್ಧ ಇಲ್ಲಿ ಫಿಲಮ್ ನೋಡ್ತಿರ್ಬೇಕಿದ್ರೆ ನಮ್ ರಾಗುದೇ ಅರ್ಧ ಇದು ವಾಯ್ಸ್ ಜಾಸ್ತಿ ಇತ್ತು, ಸಖತ್ತಾಗಿ ಹೇಳ್ತಿದ್ದ ಮಾತ್ರ. ರಾಘು ಒಂದು ಒಂದ್ ಒಂದ್ಸಲ ಒಂದ್ಸಲ ಒಂದೇ ಒಂದ್ಸಲ ಸುಮ್ನೆ ಅದೇ ಅಂತೀಯಲ್ಲ
ಏಯ್ ಏ ಅದೆಲ್ಲ ಸ್ಲೋ ಬರ್ಬೇಕಪ್ಪ.
ಸಾಕ್ ಬಿಡಿದ.
ಆ ಬಂತು ನೋಡು, ಬಂತು ನೋಡು. ಜೈ ಶ್ರೀರಾಮ್.
ಜೈ. ಓ ಮಲ್ಗೋ ಮಲ್ಗೋರಿಬ್ರು ಏನ್ರೋ. ಸರಿ ಮತ್ ಬರೋದಾ ಚಿರಂಜೀವಿ? ಬಾಯ್. ಸರಿ ಇಲ್ಲ, ಆಮೇಲೆ ಫೋನ್ ಮಾಡ್ತೀನಿ ಹೋಗೋಣ. ಬಾಯ್ ಬಾಯ್. ಗೈಸ್ ನನ್ನ ಬ್ಯಾಗು ಇಲ್ಲೇ ನಮ್ಮ ರಾಘು ಅವ್ರ ಪಿ ಜಿಲೇ ಇಟ್ಟಿದ್ದೆ. ಈಗ ಬನ್ನಿ, ಈಗ ಮನೆಗೆ ಹೋಗೋಣ. ಆ್ಯಕ್ಚುಲಿ ಇವತ್ತು ಟ್ರೈಸಿಪ್ಸ್ ಡೇನಾ, ಇವ್ ಇವಾಗ ಬೇರೆ ಜಿಮ್ಮಿಗೆ ಬೇರೆ full full arm T shirt ಬೇರೆ ಹಾಕೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ನಂಗೆ ಇವಾಗ ಒಂಥರ ಅನ್ಸೈತೆ ಅಂದರೆ ಒಂದು ಹಾಫ್ ಟಿ ಶರ್ಟ್ ಆದರೂ ಹಾಕ ಬರಬೇಕಿತ್ತು ಅಂತ. ಯಾಕೆಂದರೆ ಆ ಪಂಪ್ ಆಗಿರೋದು ಕಾಣ್ತಿತ್ತಾ, ಅವಾಗ ಇನ್ನೂ ಸ್ವಲ್ಪ ಜೋಶ್ ಬರೋದು, ಇನ್ನೂ ಸ್ವಲ್ಪ ಮೋಟಿವೇಟ್ ಆಗೋದು. ತುಂಬಿಸ್ಕೊಂಬಂದ ನೀರು ಕುಡಿಲಿ. ಗೈಸ್ ಎಲ್ಲ ಟ್ರೈಸಿಪ್ಸ್ ವರ್ಕೌಟ್ ಎಲ್ಲ ಫುಲ್ಲು ಮುಗಿಸಿದ್ವಿ. ಇವಾಗ ಡೈಮಂಡ್ ಪುಷಪ್ಸ್ ಹೊಡೆಯೋಣ ಅಂತ ಅನ್ಕೊಂಡ್ವಿ. ಆ್ಯಕ್ಚುಲಿ ಈಗ ಟ್ರೈಸಿಪ್ಸ್ ವರ್ಕೌಟ್ ದಿನ ಎಲ್ಲ ಫುಲ್ ವರ್ಕೌಟ್ ಎಲ್ಲ ಮುಗ್ದ ಮೇಲೆ ಡೈಮಂಡ್ ಪುಷಪ್ಸ್ ಹೊಡಿಯೋಕ್ಕೆ ಏನು ಹೆಂಗಾಗುತ್ತೆ ಅಂದರೆ.
ಫಸ್ಟ್ ಸೆಟ್ ಫಿಫ್ಟೀನು, ಆಮೇಲೆ ನೆಕ್ಸ್ಟ್ ಸೆಟ್ಟಲ್ಲಿ ಮತ್ತೆ ಫಿಫ್ಟೀನ್ ಹೊಡೆಯಕ್ಕೆ ಟ್ರೈ ಮಾಡೋಣ. ಕೈಯೆಲ್ಲ ಅಲ್ವಾ, ಕೈ ಹಂಗೆ ಇಟ್ಕೊಳಕ್ಕೆ ಆಗ್ತಿಲ್ಲ, ಆಯ್ತಿಲ್ಲ ಅಲ್ವಾ? ಗೈಸ್, ನಮ್ಮ ಅಣ್ಣಂಗಂತ ಸಂಜೆನೆ ಶೆಡ್ಡಿಂದ ಕಾರ್ ತೆಗ್ದವನೆ. ನಾಳೆ ನಾಳೆ ಬೆಳಿಗ್ಗೆ ಹಂಗೆ ಎಲ್ರೂ ಅಂದ್ರೆ ನಾನು, ಅಮ್ಮ, ಅಣ್ಣ ಬಾಳೆಹೊನ್ನೂರ್ಗೆ ಹೊಲ್ಟಿದೀವಿ ನಮ್ಮ ಅತ್ತೆ ಅವ್ರನ್ನ ಕರ್ಕೊಂಡ್ ಬರೋಕೆ. ಸೊ ನಾಳೆ ವ್ಲಾಗ್ ನೋಡಿ, ಚೆನ್ನಾಗಿರ್ತದೆ. ಜೊತೆಗೆ ಪಾಪುನು ಕರ್ಕೊಂಡ್ ಬರೋದು. ಆದ್ರೆ ನಾಳೆ ನಮ್ಮ ಪಾಪುದು ಫೇಸ್ ರಿವೀಲ್ ಮಾಡ್ತೀನಿ. ಗೈಸ್, ನಮ್ಮ ಅಪ್ಪ ಫುಲ್ಲು ಹೋಲ್ಸೇಲ್ ಆಗಿ ಬಿಸ್ಕೆಟ್ ತಂದವ್ರು ನೋಡಿ ಇಲ್ಲಿ. ಓ
ಹೋಲ್ಸೇಲ್ ಅಂಗಡಿಲೇ ತಂದಿದ್ದು ನನ್ನ ಮಗನೇ.
ಓರಿಯೋ, ನ್ಯೂಟ್ರಿ ಚಾಯ್ಸ್, ಗುಡ್ಡೆ. ಆಮೇಲೆ ಇಲ್ಲಿ ಇದು ಇದು ಮದ್ದೂರು ವಡೆನಾ ಅಥವಾ ನಿಪ್ಪಟ್ಟ?
ಅಲ್ಲ, ಅದೇನ್ ಗೊತ್ತಾ, ಮದ್ದು ರೊಡೆ ತರ ನಿಪ್ಪಿಟ್ಟು.
ಗೊತ್ತು. ಹ್ಮ್ ತೋರ್ಸ ಅಣ್ಣನ ಹೆಂಗ್ ಕೂತ.
ನಿನ್ ತೋರಿಸ್ಬೇಕು, ನನ್ನ ಮಗನ ಯಾಕೆ ತೋರಿಸ್ಲಿ?
ಈಗ ಈಗ ನೀನ್ ಅಣ್ಣನ್ ತೋರಿಸ್ತೀಯಾ? ತೋರ್ಸೀಗ.
ಹ್ಞೂ ತಗೋ ತಗೋ.
ಹ್ಮ್ ತೋರ್ಸು
ಹ್ಞೂ ಹ್ಞೂ ಹ್ಞೂ.
ತೋರ್ಸಿ. ಗೈಸ್, ಅಣ್ಣ ಬನ್ನಿಯನ್ನು ಚಡ್ಡಿಲ್ ಕೂತಾನೆ, ಅದಕ್ಕೆ ನಮ್ಮಮ್ಮ ತೋರಿಸ್ತಿಲ್ಲ. ಇವಾಗ ನೋಡಿ, ಈಗ ನಾನೀಗ ಎಷ್ಟು ಕೆಲಸ ಮಾಡ್ತಿದ್ದೀನಿ.
ಅಯ್ಯೋ, ಅವ್ನು ಎಷ್ಟೇ ಆದರೂ ನನ್ನ ಮಗ ಕಣೋ, ನೀನೇ ನನ್ನ ಮಗನೇನೋ?
ಜಿಮ್ಮಿಂದ ಜಿಮ್ಮಿಂದ ಬಂದ ತಡಿ ಒಂದ್ ನಿಮಿಷ. ಜಿಮ್ಮಿಂದ ಬಂದ ತಕ್ಷಣನೂ ಎಷ್ಟು ಕೆಲಸ ಮಾಡ್ತಿದ್ದೀನಿ ನೋಡಿ, ಬೆಡ್ಶೀಟ್ ಎಲ್ಲ ಮರ್ಸ್ತಿದ್ದೀನಿ.
ಏರ್ಪಿನ್ ಏರ್ಪಿನ್ ಮಾರ್ತಾರಲ್ಲ ಅವ್ರ ಹತ್ರ ತಂದಿದ್ದು ನಿನ್ನ, ಅದಕ್ಕೆ ಕೂದ್ಲಿಂಗ್ ಬಿಟ್ಟಿರೋದು ನೀನು.
ಗೈಸ್, ಆಕ್ಚುಲಿ ನಮ್ಮ ಅಮ್ಮ ಬೆಳಗ್ಗೆ ಒಳ್ಳೆ ತಿಂಡಿ ಮಾಡಿದ್ರು ಗುರು, ಚಪಾತಿ ಮತ್ತೆ ಪನ್ನೀರ್ ಗೊಜ್ಜು ಮಾಡಿದ್ರು. ಮಿ ಪನ್ನೀರ್ ಕಡೆ ಬೆಳಗ್ಗೆ ಒಂದು ಹತ್ತುವರೆ ಹಂಗೆ ಬರ್ತೀನಿ ಕಣಮ್ಮ ಅಂತ ಹೇಳ್ದೆ.
ಪನ್ನೀರ್ ಕಡಾಯಿ
ಆಮೇಲೆ ನಮ್ಮಮ್ಮ ಏನಂದ್ರು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅಂದರು.
ಎದಳಿಲಿ
ಮತ್ತೆ ಹನ್ನೊಂದು ಗಂಟೆ ಕ್ಲಾಸ್ ಇತ್ತ, ಸೊ ಅದಕ್ಕೆ ಆಮೇಲೆ ನಾನು ಬಿಡಮ್ಮ ಅತ್ಲಾಗಿ ಮಧ್ಯಾಹ್ನನೇ ಬಂದು ತಿಂಡಿ ಮಾಡ್ತೀನಿ ಅಂದೆ. ಅದಕ್ಕೆ ನಮ್ಮಮ್ಮ ಏನು ಮಾಡಿದ್ರು, ಮಧ್ಯಾಹ್ನನೇ ಫುಲ್ ಎಲ್ಲ ರೆಡಿ ಮಾಡ್ಕೊಂಡವ್ರೆ.
ರೆಡಿ ಎಲ್ಲ ಮಾಡಿಟ್ಟಿದ್ದೆ.
ಆಮೇಲೆ ನಮ್ಮಮ್ಮ ಫೋನ್ ಮಾಡಿ ಬೈತವ್ರೆ, ಹೇಳ್ಬೇಕು ತಾನೆ ಮುಂಚೆನೆ, ಹಂಗೆ ಹಂಗೆ ನೀನು ಕೇಳ್ಬೇಕು ತಾನೆ ಮುಂಚೆನೆ. ಗೈಸ್, ನಮ್ಮ ಅಪ್ಪ ಓರೇ ಬಿಸ್ಕೆಟ್ ತಿಂದವ್ರೆ, ಕ್ರೀಮ್ ಎಲ್ಲ ಸಪ್ರೇಟ್ ಮಾಡ್ಬಿಟ್ಟು ತಿಂದವ್ರು, ಬರೀ ಬಿಸ್ಕೆಟ್ ತಿಂದವ್ರು ನೋಡಿ ಇಲ್ಲಿ.
ಕಾಗೆ ಕಕ್ಕ ಮಾಡಿಕೊಂಡು ಸಿಂಪತಿಯಿಂದ ಗೆದ್ಕೊಂಡ್ ಬಂದಿದೆ. ವಾ ಇಶಾನಿ, ಯಾವ ಆಂಗಲ್ನಲ್ಲಿ ನೀವು ಸೋತು ಹೊರಗಡೆ ಹೋಗಿ ಕಲ್ತು ಒಳಗೆ ಬಂದ್ರಿ ಅಂತ ನಿಮಗೆ ಅನ್ಸುತ್ತೆ ಹೇಳಿ? ಸ್ನೇಹಿತವರು
Sir, he said, ಪ್ರತಿದಿನ I am fighting for you outside.
ಏನ್ ನಡೆದಿದೆ ಅಂತ.
ಗೈಸ್, ಅಂತೂ ಫೈನಲ್ ಆಗಿ Big boss ಎಲ್ಲ ಮುಗೀತು. ಬ- ಇವತ್ತಿನ ಎಪಿಸೋಡ್ ಮಾತ್ರ ಸಖತ್ತಾಗಿತ್ತು, ಫುಲ್ ಕ್ರೇಜಿ ಆಗಿತ್ತು. ಸದ್ಯ ಚಪಾತಿ ಮಾಡ್ತಾರೆ, ಚಪಾತಿಗೆ ಇಲ್ಲಿ ಪನ್ನೀರ್ ಪನ್ನೀರ್ ಕಡಾಯಿ, ಪನ್ನೀರ್ ಕಡಾಯಿ ಅಲ್ಲ, ಪನ್ನೀರ್ ಗೊಜ್ಜು ಅಲ್ವಾ. ಗೈಸ್, ಅಂತೂ ಫೈನಲ್ ಆಗಿ ಊಟ ಎಲ್ಲ ಆಯ್ತು. ಫುಲ್ಲು ಪನ್ನೀರ್ ಕಡಾಯಿ ಮಾತ್ರ ಸಖತ್ತಾಗಿತ್ತು, ಫುಲ್ಲು ಖಾರ ಖಾರವಾಗಿತ್ತು. ಅದಕ್ಕೆ ನಾನೀಗ ಕಜಾಯ ತಿಂತಿದ್ದೀನಿ. ಇವತ್ತು ನಮ್ಮ ಮನೇಲಿ ಅಡುಗೆ ಭಟ್ರು ನಮ್ಮ ಅಣ್ಣನೇ ಆಗೋಣ. ನೋಡಿ ಇಲ್ಲಿ ನಮ್ಮ ಅಮ್ಮ ಇಲ್ಲಿ ಚಪಾತಿ ಅರ್ಧ ಅರ್ಧ ಇಲ್ಲಿ ಹಂಚ್ ಮೇಲೆ ಹಾಕ್ತವ್ರೆ, ನಮ್ಮ ಅಣ್ಣ ಬೇಯಿಸ್ತವ್ರೆ. Thank you for watching guys, bye.